ಹ್ಞೂ ಇಲ್ಲಿ ನೋಡ್ರಿ, ನಾನು ಮನೆಯೊಳಗೆಲ್ಲ ದೇವ್ರ ದೀಪ ಹಚ್ಚಿದೆ ರೀ. ದೇವ್ರಿಗೆ ಹೋಗಿ ಬಂದೆ. ಅರಿಪ ನೀನು ದರ್ಗಾಕ್ ಹೊಂಟೇನ? ಹ್ಞೂ ಹೋಯ್ ಬಾ. ಥಂಡಿ ಮುದ್ದೆ ಕುತ್ಕೊಂಡ್ಟಾಳ್ರಿ ಈಕೆ. ಯಾವ ಹೋಗ್ಕಳೇನ ಅರ್ಧ ಉದ್ದನ್ ಕಡೆ ಆಗಿನ ಹೋಗ್ಕೇನ ಏನು? ಜಲ್ದಿ ಹೋಗ್ಕೆ, ಜಲ್ದಿ ಹೋಗ. ಏ ಆಸಿಪ ಹೇಳಪ್ಪ. ವರ್ಷ ತಲೆ ಬಾಚ್ಲೆ ಕೊಬ್ಬರಿ ನೀನು ಕರಗ್ದಾನಿಲ್ಲ, ಅದು ಗಟ್ಟಿ ಆಗ್ಬಿಟ್ಟೈತಲ್ಲ. ಹ್ಞೂ ಎಷ್ಟು ಡಿಗ್ರಿ ಸೆಲ್ಸಿಯಸ್ ಅಂತಾರಲ್ಲ ಅಷ್ಟೈತೇನ ಥಂಡಿ. ಹ್ಞೂ ಕರ್ಗಾಕತ್ತವ, ಸಾಕ್ತಾರೋ ಸಾಕು ಬಾ, ಹಸ್ತೀನಿ ಬಾ ಈಗ ಸಾಕಮ್ಮ. ಹ್ಞೂ ನಿವೇದಿತಾ ಮೇಡಮ್ ಅವರು ಮೊನ್ನೆ ಸಲ ಬಂದಾಗ ಹೇಳೋಗಿದ್ರಮ್ಮ ಉಡಿ ತುಂಬ್ರಿ ಅಂತ ಹೇಳಂದು, ಮತ್ತು ಮೊನ್ನೆ ನೆನಪು ಮಾಡಿ ಹೋದ್ರಿ ಅವರು.
ಹಾಂ, ಹೌದವ್ವ, ಹೌದು ಹೌದು.
ಈ ಸಲ ನಾಳೆ ಶುಕ್ರವಾರ ಐತ್ರಿ, ಶುಕ್ರವಾರ ಕಟ್ಟಿಬಿಡ್ರಿ ನೀವು ಅಂತಂದು ಹೇಳಿ ಹೋದ್ರಮ್ಮ.
ಹಾಂ ಹಾಂ.
ಅವ್ರ ಮಗಳ ಹೆಸರು ನಾಗಶ್ರೀ ಅಂತ ಹೇಳಂದ್ರಿ. ಹಾಂ,
ನಾಗಶ್ರೀ ಅವ್ರ ಹೆಸರು, ಅವ್ರ ಹೆಸರು ನಿವೇದಿತಾ ಮೇಡಮು.
ನಿವೇದಿತಾ ಮೇಡಮ್ ರೀ. ಹ್ಞೂ ರೀ, ನಾಗಶ್ರೀ.
ಅವ್ರ ಮಗಳು ನಾಗಶ್ರೀ.
ಹ್ಞೂ ರೀ,
ನಾಗಶ್ರೀದು ಇವ ಚಂದಾಗಿ ಅಕ್ಕಿ ಕಾಳು ಬೆಳಿ ಕಂಕಣ ಬಲ ಕೂಡಿ ಬಂದೈತಿ. ಲ ಆರಾಮದಿದ್ದ ಮದುವೆ ಆಗಲಿ, ವರ್ಷ ತುಂಬದ್ರೊಳಗೆ ಗಂಡು ಮಗ ಆಗಲಿ ಅವ್ರಿಗೆ ಅಂತ ಬೇಡ್ಕ್ಯಂದು ಬಿ ಫಾತ್ಮಾಗ ಚಂದಾಗಿ ಲಗ್ನ ಆಗಲಿ ಅಂಥೇಳಿ ಬೇಡ್ಕ್ಯಂದು ಅಕ್ಕಿ ಗುಡಿ ಕಟ್ಟಾಕತ್ತೆ ನೋಡುವ.
ಹ್ಞೂ ರೀ,
ಅಕ್ಕಿ ಕಾಳು ಆರಾಮಿದ್ದ ಹಸಿ ಖುಷಿದ್ದಿದ್ದ ಎಲ್ಲ ಸಂತೋಷದಿದ್ದ ಅಕ್ಕಿ ಕಾಳು ಆಗಲಿ, ದೇವ್ರ ಆಶೀರ್ವಾದ ಐತಿ.
ಹ್ಞೂ ರೀ. ನಮ್ಮ ಮೇಡಮ್ ಅವ್ರಿಗೂ ಆಯಸ್ ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ ರೀ.
ಹಾಂ, ಆರಾಮ ಇಡ್ಲಿವ, ಅವ್ರಿಗೆ ಕಾಪಾಡ್ಲಿವ.
ಹ್ಞೂ ರೀ.
ಏನಂದ್ರೆ ಅವ್ರಿಗೆ ದಷ್ಟು ದೊಡ್ಡ ಗುಣ ಐತಿ ಅಂದ್ರೆ ಅಷ್ಟು ದೊಡ್ಡ ಗುಣ ಐತಿ.
ಹ್ಞೂ
ದೇವ್ರು ಅವ್ರಿಗೆ ಚಂದ ಕಾಪಾಡಲಿ, ಅವ್ರಿಗೆ ಸುಖ ಸಂತೋಷ ಎಲ್ಲ ಕೊಡಲಿ, ಅವ್ರಿಗೆ ಆರೋಗ್ಯದಿದ್ದ ಇಡಲಿ, ಆರಾಮದಿದ್ದ ಇಡಲಿ. ಅವ್ರ ಮನೆಯವ್ರಿಗೆ, ಅವ್ರಿಗೆ, ಅವ್ರ ಮಗಳಿಗೆ ಆರಾಮದಿದ್ದ ಇರಲಿ, ಆರಾಮದಿದ್ದ ಮದುವೆ ಆಗಲಿ. ದೇವ್ರ ಆಶೀರ್ವಾದ ಐತಿ. ಬಿ ಫಾತ್ಮಂದು ಸಿದ್ದಪ್ಪಜ್ಜಂದು ಅವ್ರ ಮಂದಿಯವ್ರದ್ದು ಎಲ್ಲ ದೇವ್ರದ್ದು ಆಶೀರ್ವಾದ ಅವ್ರ ಮ್ಯಾಗ ಇರಲಿ ಅಂತ ಹೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೆ ನೋಡುವ. ದೇವ್ರ ಆಶೀರ್ವಾದನ ಐತಿ, ನಮ್ಮ ಆಶೀರ್ವಾದನ ಐತಿ ಅವ್ರ ಮ್ಯಾಗ.
ಹ್ಞೂ ಹುಲ್ಕೋಟಿಲಿಂತಮ್ಮ ಫೋನ್ ಮಾಡಿದ್ರಲ್ರಿ, ಅವ್ರದ್ದು ಮಗಳ ಹೆಸರ್ಲೆ ಉಡಿ ಕಟ್ರಿ ಅಂತ ಅಂದು.
ಹ್ಞೂ ಹಾಂ ಹ್ಞೂ
ಅವ್ರ ಎಸ್ ಎಲ್ ಸಿ ಅದ ರೀ, ನಾಜಿಯಾ ಐತೆ ನೋಡ್ರಿ ಅವ್ರದ್ದು ಹೆಸರು ರೀ, ಹೌದಿಲ್ರಿ?
ಹ್ಞೂ ಹ್ಞೂ
ಹಾಂ, ಅವ್ರ ಹೆಸರ್ಲೆ ಉಡಿ ಕಟ್ರಿಮ್ಮ, ಫಸ್ಟ್ ಕ್ಲಾಸ್ನೊಳಗೆ ಪಾಸ್ ಆಗ್ಲಿ ಈಕೆ ಅಂತ ಹೇಳಂದು ಬೇಡ್ಕೊಂಡು ಇದು ಮಾಡ್ರಿಮ್ಮ.
ಹ್ಞೂ ಹ್ಞೂ.
ಹ್ಞೂ, ನಾಜಿಯಾ ಸಲೀಮ್ ಅಂತ ಹೇಳಂದ್ರಿ.
ಸಲೀಮಾ, ಹಾಂ, ನಾಜಿಯಾ ಸಲೀಮ್.
ಹ್ಞೂ, ನಾಜಿಯಾ ಸಲೀಮ್ ರೀ. ಹ್ಞೂ, ತಹಶೀಲ್ದಾರ್ ಅವ್ರ ಅಡ್ರೆಸ್ ರೀ.
ಹಾಂ ಹಾಂ.
ಹ್ಞೂ ರೀ.
ಇವ ನಾಜಿಯಾ ಫಸ್ಟ್ ಕ್ಲಾಸ್ ಪಾಸ್ ಆಗ್ಲಿವ, S L C S L C ಅದಾಳಂತ first class ಆಗಲಿ ಅಂಥೇಳಿ ಉಡಿ ಕಟ್ಟ ಅಂತ ಹೇಳಿದ್ರು. ಬಿ ಫಾತ್ಮನ ಆಶೀರ್ವಾದದಿಂದ ಉಡಿ ಕಟ್ಟಾಕತ್ತೇನಿ. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಉಡಿ ಕಟ್ಟಾಕತ್ತೇನಿ. ಫಸ್ಟ್ ಕ್ಲಾಸ್ ಪಾಸ್ ಆದ್ರಂದ್ರೆ ಬಂದು ಅವರು ಏನು ಬೇಡ್ಕೊಂಡಿರ್ತಾಗ ಆ ತಾಯಿಗೆ ಹರಕೆ ಮುಟ್ಟಿಸಿ ಹೋಗನ್ವ.
ಹಾಂ ರೀ,
ಸಿದ್ದಪ್ಪಜ್ಜ ಹಣಕಾಯಿ ಮಾಡಸನ್ನು, ಬಿ ಫಾತ್ಮಾರಿಗೆ ಸಕ್ರೆ ಓದಿಸನ್ನು. ಮುಂದೆ ಅವ್ರಿಗೆ ಏನು ಬೇಡ್ಕೊಂಡಿರ್ತಾಗ ಅವರು ಇಷ್ಟ ಅದು.
ಹಾಂ ರೀ.
ನಾವು ಅನ್ಕ ಗುಡಿ ಕಟ್ಟಾಕತ್ತೇವ. ದೇವ್ರ ಆಶೀರ್ವಾದದಿದ್ದ, ಬಿ ಫಾತ್ಮನ ಆಶೀರ್ವಾದದಿದ್ದ, ಅವ್ರ ಮಂದ್ಯಾಗ ಆಶೀರ್ವಾದದಿದ್ದ, ಸಿದ್ದಪ್ಪಜ್ಜನ ಆಶೀರ್ವಾದದಿದ್ದ ಕಟ್ಟಾಕತ್ತೇನವ ಉಡಿನ. ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತ್ವ. ಎಲ್ಲ ದೇವ್ರ ಆಶೀರ್ವಾದ ಮೊದಲ್ವ, ಹಿಂದೆ ಅಡ್ಸಕ್ ನಮ್ಮ ಆಶೀರ್ವಾದವ.
ಹ್ಞೂ ಹ್ಞೂ ಯಾರಿಗೆ ಮಕ್ಕಳಿಲ್ಲ, ಯಾರಿಗೆ ಆರಾಮಿಲ್ಲ, ಎಲ್ಲರಿಗೂ ಹ್ಞೂ
ಹಾಂ, ಮಕ್ಳು ಯಾರಿಗೆ ಮಕ್ಳಿಲ್ಲ, ಯಾರಿಗೆ ಆರಾಮಿಲ್ಲ, ಯಾರಿಗೆ ನೌಕರಿ ಇಲ್ಲ, ಯಾರಿಗೆ ಮನಿ ಇಲ್ಲ, ಯಾರಿಗೆ ಏನು ಕಷ್ಟ ಐತೆ ಎಲ್ಲ ಕಷ್ಟ ನಿವಾರಣೆ ಮಾಡಲಿ ದೇವ್ರ ಪರಮಾತ್ಮ ಅಂತ ಬೇಡ್ಕೊಂಡು ಈ ಫಾತ್ಮಾರಿಗೆ ಸಿದ್ದಪ್ಪಜ್ಜಗ ದೇವ್ರಿಗೆ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ ನೋಡುವ ನಾನು. ಎಲ್ಲರಿಗೆ ಸಂತೋಷ ಸುಖ ಕೊಡಲಿ, ಏನಂದ್ರೆ ಮಕ್ಳು ಯಾರಿಗೆ ಆಗಿಲ್ಲ, ಹದಿನೆಂಟು ವರ್ಷ ಆಗಿರಲಿ ಇಪ್ಪತ್ತು ವರ್ಷ ಆಗಿರಲಿ, ಅವ್ರಿಗೆ ಒಂದು ಹೆಣ್ಣಾಗಲಿ ಗಂಡಾಗಲಿ ಒಂದು ಕೊಡಲಿ ಅವ್ರಿಗೆ ಅಂತೇಳಿ ಬೇಡಿಕೆ ಹಾಕತ್ತೇನೆ ನೋಡುವ. ನಾನು ಬೇಡಿಕೆ ಉಡಿ ಕಟ್ಟಾಕತ್ತೇನೆ, ಹೋಗಿ ಕಟ್ಟಿ ಬರುವ ತಾಯಿ.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ದರ್ಗಾಕ್ಕೆ ಬಂದಿರಿ ನಾವು. ಇಲ್ಲ ರೀಪ ದೀಪದ ಹಚ್ಚಕತ್ತಾಳ್ರಿ. ಊದ್ಬತ್ತಿ ಅದು ತೊಗೊಂಬಾಮ್ಮ. ಅದು ಇದು ತಾಟ್ ಕೊಡಿಲ್ಲ, ನಾನು ಒಯ್ತೀನಿ ಒಳಗೆ, ನೀವು ಊದ್ಬತ್ತಿ ಹಚ್ಕೊಂಬ. ಬಂದ್ವಿ ನೋಡ್ರಿಪ್ಪ ನಾವು ದರ್ಗಾಕ್ರಿ. ಎಷ್ಟು ಶಾಂತಿ ಐತಿ ನೋಡ್ರಿ ಗುಡಿನ, ಶಾಂತಿ ಇರ್ತಾವ್ರಿ ಮತ್ತು ದೇವಸ್ಥಾನ ಶಾಂತಿ ರೀ. ಆರಿಪ್ಪ ಇವೇನು ಮಾಡ್ತೀಮ್ಮ? ಇವು ಮಜ್ಜಿಗೆ ರೀ ಇವು. ಇದು ಕೊಟ್ಟಾರಿ ನಮಗೆ ಮಜ್ಜಿಗೆ, ನಮ್ಮ ಆರಿಪಾಗ ಕುಡಿವ ಅಂತ ಹೇಳಂದ ಆರಿಪ ಇದನ್ನ ಮಾಡ್ತಾ ಅಂತ್ರಿ. ಏನು ಮಾಡ್ತೀಮ್ಮ ಇವನ್ನ?
ಮಜ್ಜಿಗೆ
ಮಜ್ಜಿಗೆ ಇವು ಕಡ್ಡಿನ ಇಲ್ಲಲ್ಲಮ್ಮ, ಹಂಗೆ ಹಾಕಿಡಿಲ್ಲ ತಂದ್ರೆ ಹಂಗೆ ಇಟ್ಬಿಡು.
ಕಡ್ಡಿನ ಹಂಗ ಹಾಕಿಡ್ತೀನಿ.
ಪ್ಲಾಸ್ಟಿಕ್ಕಿನ ವಾಟಿಗೆ ತೊಗೋಬೇಕಿಲ್ಲ, ಅಲ್ಲಿ ಮ್ಯಾಲೆ ಇದ್ವನ ಎಲ್ಲಾರ.
ಪ್ಲಾಸ್ಟಿಕ್ ನಾಟಿ ಇಲ್ಲಲ್ಲ,
ಹ್ಞೂ ಪ್ಲಾಸ್ಟಿಕ್ನ ವಾಟಿಗೆ ತೊಗೋಬೇಕಾಗಿತ್ತು.
ಅದ ತಗೊಂಡೆ ತಡಿ.
ಹಾಂ ಅವನ್ನ ತಗೋ, ಪ್ಲಾಸ್ಟಿಕ್ ವಾಟಿಗೆ, ಸ್ಟೀಲಿಂದ್ರ ಒಳಗೆ ಇಡಬೇಡ. ಹ್ಞೂ ಅಯ್ಯೋ ನಿನ್ನ ಕಡ್ಡಿ ಮುಣಿಗೆ ಮುಳುಗಿ ಐತೆ ಹರಿಪ ಅಂತ ತೆಗಿ.
ಹ್ಞೂ ಹ್ಞೂ ಮತ್ತೇನು ನೋಡು, ಕಡ್ಡಿನೇ ಇಲ್ಲ.
ಉದನ್ ಕಡ್ಡಿದನ ಅದ? ಐ ತೆಗಿಮ್ಮ, ಬೇಡ ವಾಸನೆ ಹಾಕಮ್ಮ. ಓ ತೆಗೆದ್ಬಿಡಿ ಅವ್ನು, ಬೇಡ ಕಡ್ಡಿ ಇರ್ರಂದಿರ್ತಾವ, ಹಂಗೆ ತಿನ್ನಾಕ ಬರೈತಿ.
ಬರ್ತದೆ ಹಿಂಗ ಇರಲಿ.
ಬೇಡಮ್ಮ ಬೇಡ ತಗೋ, ತೆಗೆದ್ಬಿಡು ಅವನ್ನ.
ಬೇಡ
ಬೇಡ ಬೇಡ, ಆಮೇಲೆ ಕಡೆ ಆದ್ರೆ ಅವು ಕಡಿ ಕಿತ್ತು ಬಿಡ್ತಾವೆ, ಗಟ್ಟಿ ಕುಂದ್ರಲ್ಲ ಅವು.
ಹ್ಞೂ,
ಐಸ್ ಕ್ರೀಮ್ ಕಡ್ಡಿನ ಬೇರೆ ಇರ್ತಾವೆ, ತೆಗೆದ್ಬಿಡು ಅಷ್ಟು ಕಡ್ಡಿ ತೆಗೆದ್ಬಿಡು, ಅವ್ನು ಯಾವ ಹಾಕ್ಬೇಡ, ಸುಮ್ಮನೆ ಇಟ್ಬಿಡು.
ಸುಮ್ಮನೆ ಇಡೋಣ.
ಹ್ಞೂ ಸುಮ್ಮನೆ ಇಟ್ಬಿಡು, ಯಾವ್ಯಾವ ಹಾಕ್ಬೇಡ.
ಮಮ್ಮಿ
ಆ
ಹಾಂ
ಹೆಂಗೆ ಮಮ್ಮಿ ಈಗ ಬೆಂಗ್ಳೂರಿಗೆ ಹೋಗೋದು?
ವಕೀಲ್ಗಾಗ ಕೇಳಿ ಬರ್ತೇನೆ ಹೋಗಿ ಇವ್ರಿಗೆ
ಬೆಂಗ್ಳೂರಿಗೆ ಹೋಗನ್ರಿಮ್ಮ.
ಹ್ಞೂ
ಹ್ಞೂ ಹೋಗನ್ ತಗೋರಿ, ಬಸ್ ಫ್ರೀ ಐತೆ ಈಗ, ಹೆಂಗಾದ್ರೆ ಹೋಗನ್ರಂತ.
ಹ್ಞೂ
ಬಾಬಾ ಟ್ರೈನಿಗೆ ಹೋಗೋಣ ಅಂತಾರೆ, ಟ್ರೈನಿಗೆ ಬೇಡಮ್ಮ ಅಮ್ಮ, ಬಸ್ಸಿಗೆ ಹೋಗ್ಬಿಡನ್ರಿ.
ಮತ್ತ ಹಂಗ
ಹ್ಞೂ ಇಲ್ಲಿಗೆ ಒಂದಿಷ್ಟು ಬಾಂಡೆ ಇದ್ರು ಬಾಂಡೆ ತೊಳೆದಿಟ್ಟೆ ನಾನು. ಗ್ಯಾಸ್ ಕಟ್ಟಿ ತೊಳೆದೆ. ಇನ್ನು ಮೇಲೆ ಅಡಿಗಿರಿ. ಆರಿಪ ಏನೋ ನಾಷ್ಟ ಮಾಡಕತ್ತಾಳ, ನೋಡೋಣ ಏನು ಮಾಡಕತ್ತಾಳ ಏನ್ರಿ. ಹ್ಞೂ ತೋಸಿ ಚುಮ್ಮರಿ ಮಾಡಕತ್ತಾಳ್ರಿ ಈಕಿ. ಇದ್ರಾಗ ಖಾರ ಕುಡಿಯೋರು, ಯಾಕಂದ್ರೆ ನಿನ್ನೆ ನಮ್ಮ ನಸರಿನ ಜಗದ ಕಡೆ ಪೂಜೆ ಮಾಡಿದ್ರು ಇವು ಕರೆಂಟಿಂದ. ನೋಡೋಣ ಹಿಂದೆ ಬರ್ತಾವೇನ್ರಿ ಖಾರ, ತೋಸಿ ಮಾಡ್ತೀನಿ ಅಂತ ಅಂದು ಮಾಡಕುಂತಾಳ್ರಿ. ಹ್ಞೂ ಇದು ನಮ್ಮ ಆರಿಪಂದ ಏನೋ ರೆಸಿಪಿ ನಡ್ಯಾಕತ್ತೈತ್ರಿ. ಇಲ್ಲಿ ನೋಡ್ರಿ ನಮ್ಮ ಮನೆಯವ್ರು ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಬಂದಾರಿ. ಮೊನ್ನೆ ನಮ್ಮ ಮೇಡಮ್ ಅವ್ರು ಬಂದಾಗ ಬಿರಿಯಾನಿ ಮಾಡಿತ್ರಿ, ಹಂಗೆ ಮಾಡ್ಬೇಕಂತ್ರಿ ಸೇಮ್ ಹಂಗಾಗಿ ಹಂಗೆ ಮಾಡಕನ ಎಲ್ಲ ಮಸಾಲೆ ಹಾಕಿಟ್ಟೀನಿ ರೀ. ಏನೇನು ಮಸಾಲೆಪ್ಪ ಅಂದ್ರೆ ಇದಕ್ಕೆ ಖಾರ ಹಾಕೀನಿ ರೀ, ಉಪ್ಪು ಹಾಕೀನಿ ರೀ, ಅರ್ಶಿನ ಪುಡಿ ಹಾಕಿಲ್ಲ, ಸ್ವಲ್ಪ ವೈಟ್ ವೈಟ್ ಇರಲಿ ಅಂತ ಅಂದು ಗರಂ ಮಸಾಲ, ಕೊತ್ತಂಬರಿ ಕಾಳು ಪುಡಿ ಹಾಕೀನಿ ರೀ ಇದಕ್ಕೆ. ಇದನ್ನು ಪಾಲಕ್ ಸೊಪ್ಪು ಹಾಕೀನಿ ರೀ, ಕೊತ್ತಂಬರಿ ಸೊಪ್ಪು ಹಾಕೀನಿ, ಹಾಕಿ ಚಲೋ ಮಿಕ್ಸ್ ಮಾಡಿಬಿಟ್ಟೀನಿ ರೀ. ಈಗ ಮಿಕ್ಸ್ ಮಾಡಿ ಇಟ್ಟೀನಿ. ಈಗ ಹಾಕಿದ್ದು ಮುಗೀತಂತ ಹೇಳಿದ್ರೆ ಒಂದು ಸಿಟಿ ಒಳಗಂದ್ರೆ ನಮ್ದು ಬಿರಿಯಾನಿ ಘಮ ಘಮ ಅಂತ ಹೇಳಂದು ರೆಡಿ ಆಗಿಬಿಡೈತ್ರಿ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಎಣ್ಣೆ ಕಾಯ್ಕಿಟ್ಟೀನಿ ರೀ. ಆಮೇಲೆ ಕಡೆ ಮೆಣ್ಸಿನ್ಕಾಯಿ ಹಾಕೊಂಡ್ರಿ, ಸ್ವಲ್ಪ ಒಣನು ಏಲಕ್ಕಾಯಿ, ಚಕ್ಕಿ, ಲವಂಗ, ಕಾಳು ಮೆಣಸು ರೀ, ಪಲಾವ್ ಎಲೆ ರೀ, ಅದನ್ನ ಹಾಕೊಂಡ್ರಿ. ಎಣ್ಣೆ ಚಲೋ ಕಾದು ಬಿಡೈತಿ. ಉಳ್ಳಾಗಡ್ಡಿನ ಹಾಕೊಂಬಿಡನ್ರಿ. ಉಳ್ಳಾಗಡ್ಡಿ ಚಲೋ ಫ್ರೈ ಆಗ್ಬೇಕ್ರಿ ಇವು, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ, ಅಲ್ಲಿವರೆಗೆ ಫ್ರೈ ಮಾಡ್ಕೊಳನ್ರಿ. ಹ್ಞೂ ಇವಾಗ ನೋಡ್ರಿ ಇದನ್ನ ಚಿಕನ್ ಹಾಕೊಂಬಿಡನ್ರಿ. ಇದೇನು ಮಿಕ್ಸ್ ಮಾಡಿದ್ದೈತಲ್ರಿ ಇದನ್ನ ಹಾಕೊಂಡ್ಬಿಡ್ತೀನಿ ರೀ.
ಈಗ ಚಲೋ ಮಿಕ್ಸ್ ಮಾಡೋಣ್ರಿ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಚಿಕನ್ ಪಳ ಪಳ ಅಂತ ಹೇಳಿ ಕುದಿಯಕೈತಿ. ಒಂದು ಸ್ವಲ್ಪ ಮೊಸರು ಹಾಕೋಬೇಕ್ರಿ ಇದಕ್ಕೆ. ಮೊಸರು ಇದ್ದಿಲ್ರಿ, ಈಗ ಆರಿಪ ಹೋಗ್ಯಾಡ್ರಿ ತರಾಕ. ಒಂದಿಷ್ಟು ಮೊಸರು ಹಾಕಿದ್ರಂಕ್ರಿ ಭಾಳ ಟೇಸ್ಟ್ ಆಗತ್ತೆ ರೀ ಬಿರಿಯಾನಿಗೆ. ಮೊಸರು ಹಾಕಬೇಕ್ರಿ, ಚಲೋ ಆಗತ್ತೆ ರೀ. ಹ್ಞೂ ಈಗ ಮೊಸರು ಹಾಕಿದೆ ನೋಡ್ರಿ. ಈಗ ಏನು ಮಾಡಪ್ಪ ಅಂದ್ರೆ ಇದನ್ನ ಚಲೋ ಮಿಕ್ಸ್ ಮಾಡಿಬಿಡಣ್ರಿ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ನೀರು ಹಾಕೊಂಬಿಡೋಣ. ರಾಸಿಪ ಗುಂಡಿನ ತೊಗೊಂಡು ಹೋಗ್ಬಿಡು, ನೀರಿಂದ ನೀರಿಂದ ಗುಂಡಿ ತೊಗೊಂಡೋಗಿ ಜಾಕ ಮಾಡ್ಬಿಡ್ ನಾನು. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ರೀ ನಾನು. ಇಲ್ಲಿ ನೋಡ್ರಿ ಇವಾಗ ಅಕ್ಕಿ ಹಾಕಿದೆ ನಾನು. ಈಗ ಏನು ಮಾಡಪ್ಪ ಅಂದ್ರೆ ಒಂದೆರಡು ಸೀಟಿ ಮಾಡಿಸ್ಬಿಡಣ್ರಿ. ಹ್ಞೂ ನಮ್ಮ ನೋಡ್ರಿ ಎರಡು ಸೀಟಿ ಆತು. ಆಗಿನ ಮತ್ತು ಹವಾ ಹೋಗೋ ಮಟನ ಬಿಟ್ಬಿಡ್ತೀವಿ ನಾವು. ಅಂದ್ರೆ ಮೆತ್ತಗೆ ಇರುತ್ತೆ ಅನ್ನ ಅಂತ ಅಂದು. ಹವಾ ನಾವು ಎತ್ಬಿಟ್ವಿ ಅಂದ್ರೆ ಹಂಗೆ ಅನ್ನ ಉದುರು ಆಗ್ಬಿಡುತ್ತೆ ರೀ. ಹಂಗಾಗಿ ಪೂರ ಹವಾ ಹೋಗೋ ಮಟ್ಟ ಇಟ್ಬಿಟ್ಟಿರ್ತೀವಿ ನಾವು ಹಿಂಗೆ. ಈಗ ನೋಡೋಣ ನಮ್ಮ ಬಿರಿಯಾನಿ ಹೆಂಗಾಗೈತಿ ಅಂತ ಹೇಳಂದ್ರಿ. ಹ್ಞೂ ನೋಡ್ರಿಪ್ಪ ನಮ್ಮ ಬಿರಿಯಾನಿ ಈ ಥರ ರೆಡಿ ಆಗೈತ್ರಿ. ಹ್ಞೂ ಓ ರೆಡಿ ಆತು ನೋಡಮ್ಮ.
ಮಮ್ಮಿ ರೆಡಿ ಆತಾ? ಹ್ಞೂ
ಮಸ್ತ್ ಘಮ ಘಮ ಅಂತ ಅಂದು
ಬಗ್ನುಂಡ್ರಿ ಅಂತಂದ್ರೆ ಮತ್ತೆ ಒಂದಕ್ಕೆ ಹಾಕಿ ಇಟ್ಟಿರ ಅಕ್ಕಿನ ಬ್ಯಾಗ್ ಕಡಿಯುವ.
ವಾಸನೆ ಚಲೋ ಬರಾಕೈತಿ. ಅರಿಪ ಹೆಂಗೈತಮ್ಮ ಬಿರಿಯಾನಿ?
ಹ್ಞೂ ಮಸ್ತ್ ಆಗೈತಿ.
ಮಸ್ತ್ ಆಗೈತೆ. ಅಮ್ಮ ಊಟ ಕೊಟ್ಟಿವ್ರಿ ಅಲ್ಲಿ, ಅಮ್ಮನ ಊಟ ಮಾಡಕತ್ತಾರ, ನಾವು ಹಾಕೊಂಬಂದೀವಿ ನೋಡ್ರಿ. ಅಮ್ಮ ಬೇಳೆ ಸಾರು ಹಾಕೊಂಡಾರ ಇದ್ರಾಗ. ಚಲೋ ಆಕೈತೆ ನಮ್ಮ ಬೇಳೆ ಸಾರು ರೀ,
ಬ್ಯಾಳಿ ಸಾರ ಚಲೋ ಆಕೈತಂತ.
ಚಲೋ ಆಕೈತೆ ಅಂತ ನಾವು ಮೊಸರು ಹಾಕೊಂಬಂದೀವ್ರಿ.
ಅದನ್ನ ಮುಟ್ಟಾಗ ನೆನ್ಸದ್ ನಾನು.
ಅಮ್ಮ ಹೊಸರಿಂತ ನಮ್ಮ ಮೇಡಮ್ ಅವ್ರು ಬಂದಾರ್ರಿ, ಇಲ್ಲೇ ಹುಬ್ಳಿಯಾಗಿಂತನ ಸೀರೆ ತೊಗೊಂಬಂದಾರಿ ಅವ್ರು, ನಮ್ಗೊಂದು ನಿಮ್ಗೊಂದ್ರಿ.
ಆ ನೋಡುವ ಯವ್ವ, ಹ್ಞೂ ನೋಡುವ, ಅಯ್ಯೇ ನೋಡುವ ಯವ್ವ.
ಹಾಂ ಅದನ್ನ ನಾನು ತೊಗೊಂಬಂದಾರ್ರಿ, ಇದು ನಿಮ್ಮ ತೊಗೊಂಬಂದಾರ್ರಿ.
ಆ ನೀ ತಗೊಂಬಂದಾಗ ನೋಡು. ಹಾ, ನನಗ್ ತಗೊಂಬಂದಾಗ ನೋಡು. ಅವ್ರು ನಾ ಉಡಕಲ್ಲ ಪಸಂದ್ ಮಾಡಿ ತಗೊಂಬರ್ತಾಗ ನೋಡು ಅವ್ರು.
ಹಾಂ ನೋಡ್ತಾರಲ್ರಿ ವಿಡಿಯೋದೊಳಗ.
ಆ ಅದ ಅಲ್ಲ, ನಾ ಎಂತ ಕ ಈ ಕಲರ್ ಭಾಳ ಸೇರ್ತಿತ್ತು, ಚಾಕ್ಲೇಟ್ ಭಾಳ ಸೇರ್ತಿತ್ತು, ಅಂತಾವ ತಗೊಂಬರ್ತಾಗ ನೋಡ್ ನನಗ್ ನೀವು.
ಹಾಂ ಹ್ಞೂ
ಆ ನೋಡ, ಹ್ಞೂನ್ರವ, ಅಯ್ಯೋ ಉಡ್ತನ್ರವ.
ಉಟ್ಕೊಂಡ್ರಿ.
ಚಂದ ಅದಾವ್ರಿ.
ಹ್ಞೂ, ಇಸ್ತ್ರಿ ಮಾಡಿ ಮಾಡಿ ಬಿಡಾಕತ್ತೆ ನಾನು, ಇದು ನೀಟ್ ಹಾಕ ಸೀರೆ ಅಂತಂದು. ಹಾ.
ಹ್ಞೂ ನಮ್ಮ ಮೇಡಮ್ ಅಂದೆಲ್ರಿ, ಅವರು ತೊಟ್ಲ ಬೇಡ್ಕೊಂಡಿದ್ರಂತ್ರಿ, ಬೆಳ್ಳಿ ತೊಟ್ಲ ತೊಗೊಂಬಂದಾರಿ ಅವ್ರು. ಈಗ ಓದಿಕೆ ಮಾಡ್ಸಾರ್ರಿ ಬೀಪತ್ತಿನ ದರ್ಗಾದೊಳಗೆ. ಅವ್ರು ಕರ್ಕೊಂಡು ಬೀಪತ್ತಿನ ದರ್ಗಾಕ್ಕೆ ಬಂದೀವ್ರಿ ನಾವೀಗ. ಹ್ಞೂ ಹೋದ್ರಿ ಅವ್ರು. ಆಮೇಲೆ ಕಡೆ ನಮ್ಮ ಮನೆಯವ್ರು ಅಲ್ಲಿ ಸಾಮಾನು ತೆಗೆದ್ರು ಕರ್ಕೊಂಡು ಹೋದ್ಲನ್ರಿ ಅರಿಪ ಅಮ್ಮಾಗ ಎಬಸ್ಲ್ರಿ. ಹ್ಞೂ ನಮ್ಮ ಹೊಸರು ಮೇಡಮ್ ಅವ್ರು ಹೋದ್ರಂದ್ರಾಗ ನವನಗರದ ಮೇಡಮ್ ಅವ್ರು ಬಂದರು. ಇವ್ರು ಬೆಳಗ್ಗೆ ಅದನ್ನು ಬರ್ತೀನಿ ಬರ್ತೀನಿ ಅಂದ್ರೆ ಲೇಟಾಗಿ ಬಂದ್ರು ನೋಡ್ರಿ ಮೇಡಮ್ ನೀವು.
ಹಾ,
ಲೇಟ್ ಆತ್ರಿ ಬಂದದ್ದು ನೀವು, ಜಲ್ದಿ ಬರ್ಬೇಕಿಲ್ರಿ ಮಧ್ಯಾಹ್ನ ರೀ.
ಹೌದ್ರಿ, ಏನ್ ಮಾಡ್ಬೇಕು ಮತ್ತೆ, ಮನ್ಯಾಗೆಲ್ಲ ಕೆಲಸ ಮುಗಿಸ್ಕೊಂಡ್ ಬಂದೆ ನೋಡ್ರಿ.
ಲಾಸ್ಟ್ ಟೈಮು ಬಂದಿದ್ರಿ ಇವರು. ಯಾವಾಗಂದ್ರ ನಾವು ಇದಕ್ಕೆ ಹೋಗಿದ್ವಿ ನೋಡ್ರಿ, ಚಂದ್ರಮೌಳೇಶ್ವರ ಗುಡಿ ಕರ್ಕೊಂಡು ಹೋಗಿದ್ದೀರಿ. ಅವಾಗ ವಿಡಿಯೋದಾಗ ಬಂದಿದ್ರಿ ಇವ್ರು, ಇವ್ರು ನೀರು ಕುಡಿ ಬಂದಿದ್ರು ಅವಾಗ ಸರ್ ಬಂದಿದ್ರೆ ಬಂದಿದ್ರಿ ಅವಾಗ ವಿಡಿಯೋದಾಗ ಬಂದಿಲ್ಲ.
ಹಾ ಹಾ, ಸಾರ್ ಬಂದಿದ್ರು. ಹ್ಮ್
ಆದ್ರೆ ಇವಾಗ ತಗೋರಿ ಅಂತಂದ್ರೆ ಮೇಡಮ್ ಅವ್ರು ನಮಗೂ ಖುಷಿ ಆತ್ರಿ, ಚಲೋ ಅನ್ನಿಸ್ತ್ರಿ ಮೇಡಮ್.
ಹ್ಮ್ ಬೇಷಾತ್ರಿ. ನೀವು ಬ ನಿಮ್ ದಿನಾ ನೋಡ್ತೀವಿ, ಎಲ್ಲಾರು ನೋಡ್ರಿ vlog, ಭಾಳ ಚಲೋ ಇರ್ತಾವು.
ಹ್ಞೂ ರೀ, thank you ರೀ, thank you.
ಮನಿಗ್ ಬಂದ್ರೆ ಬ ಆರಾಮಿದೆ ನೋಡ್ರಿ.
ಆರಾಮದೀರಿ? ಹ್ಞೂ
ಮನಿಗ್ ಬಂದ್ರೆ ಭಾಳ ಇದು ಮಾಡ್ತಾರ, ಭಾಳ ದೊಡ್ಡ ಮನಸ್ಸು ಅದ ಇವ್ರದು.
ಏನು ಕಟ್ಕೊಂಡು ಹೊಕ್ಕೈತಿ ಬಿಡ್ರಿಪ್ಪ.
ಎಲ್ಲಾರು ಸಪೋರ್ಟ್ ಮಾಡಿ, ಇವ್ರು ಇವ್ರ ಮಕ್ಕಳು ಎಲ್ಲಾರು ಇಡೀ ಫ್ಯಾಮ್ಲಿನೇ ಭಾಳ ಚಲೋ ಅದ ನೋಡ್ರಿ. ಎಲ್ಲಾರು ಸಪೋರ್ಟ್ ಮಾಡ್ರಿ, ನನ್ನ ಪರವಾಗಿ ನಾ ಕೇಳ್ತೀನಿ ಎಲ್ಲರಿಗೂ.
Thank you ರೀ ಮೇಡಮ್.
ಹಾ ಹಾ.
Thank you ರೀ.
ಹೋದ್ರಿ ಅವರು ನವನಗರದ ಮೇಡಮ್ ಅವರು ಹೋದ್ರು. ಆಮೇಲೆ ಕಡೆ ನಮ್ಮ ಸುಮ್ಮನಾರು ಬಂದಿದ್ರಿ. ಮತ್ತು ಆರಿಪ ಚಾ ಮಾಡಿದ್ಲು, ಅವ್ರು ಚಾಚಿಯರ್ ಕೊಟ್ರು. ಮತ್ತು ನನಗೆ ಕೊಟ್ಟಿದ್ರು, ಅಮ್ಮ ಹೋಗಿ ಕೊಟ್ಟು ಬಂದೆ ನಾನು. ಕೊಟ್ಟು ಬಂದು ಹಿಂಬಡ ನುಸಾಕತ್ತು, ಜುಮ್ ಜುಮ್ ಅನ್ನಕತ್ರು ಹಿಂಬಡ ಆಗಲಿ ನನಗೆ. ಅಯ್ಯೋ ಗುಳಿಗಿನ ತೊಗೊಂಡಿಲ್ಲ ನೋಡ್ರಿ ನಾನು, ನೆನಪಾಗಿಲ್ಲ ನಂಗೆ ಗುಳಿಗೆ ತೊಗೊಳಕ. ಗುಳಿಗೆ ತೊಗೊಂಡಾರ ತೊಗೊಂಡಿದ್ದಾಳ್ರಿ ಈಗ ಕಡೆಗೆ ಕ್ಯಾಲ್ಸಿಯಂ ಗುಳಿಗಿನ ತೊಗೊಂಡಿಲ್ಲ ನಾನು, ನಿನ್ನಿನೂ ತೊಗೊಂಡಿಲ್ಲ ಏನ್ರಿಪ್ಪ ನಾನು, ನೆನಪನ ಆಗಿಲ್ಲ ನೋಡ್ರಿ. ಅದು ಇಂಜೆಕ್ಷನ್ ಮಾಡ್ಸ್ಕೊಂಬಿನಿ, ಕಾಲು ನೋವು ಕಡಿಮೆ ಆಗ್ಬಿಡೋ ಆಗಾಕತ್ತವ್ರಿ ಅವು ಟಾನಿಕ್ ಇಂಜೆಕ್ಷನ್ ಮಾಡಿಸ್ಕೊಳ್ಳೋದ್ರಾಗ ಅಂದ್ರೆ ಆ ಗುಳಿಗೆ ಕಡೆ ನೆನಪನ ಆಗೋಲ್ಲು. ಗುಳಿಗೆ ತೊಗೊಂಡಿನ್ರಿಪ್ಪ. ಈಗ ನಿಮ್ಮ ಜೋಡಿ ಮಾತಾಡ್ಕೊಂತನ ನಿಮ್ಮ ಜೋಡಿ ಹೇಳ್ಕೊಂತ ನಂಗೆ ನೆನಪು ಆಗತ್ರಿ. ಆರಿಪ ನಗ್ತಾರ ನಾ ಮಾತಾಡೋದಕ್ರಿ, ನಮ್ಮ ಮಮ್ಮಿ ಏನು ಮಾತಾಡಕತ್ತಾಳ ಅಂತಂದು. ಏನು ಮಾಡ್ಬೇಕು ನಂಗೆ ಗುಳಿಗೆ ಈಗ ನೆನಪಾತ್ರಿ, ಕಾಲ ಜುಮ್ ಜುಮ್ ಅನ್ನೋದ್ರೊಳಗ ಅಂದ್ರೆ ನೆನಪಾತ್ರಿಪ್ಪ. ಅದಕ್ಕೆ ಹೇಳ್ಕೊಂಡೆ ನಾನು ತೊಗೊಂತೀನಿ. ಏನು ಮಾಡಿದ್ರಿ ಅರ್ಶಿಯ, ಏನು ಮಾಡಿದ್ರಿ ಆರಿಪ, ಏನು ಮಾಡಿದ್ರಮ್ಮ ನೀವು?
ಅರಶಿ ನಾನು ಬಾಂಡೆ ತಿಕ್ಕಿದ್ದೆವ.
ಹ್ಞೂ ಅರ್ಶಿಯ ನೀನು?
ಆಕಿ ಸಾರಿಗೆ ಇಟ್ಟಿದ್ಲ, ಸಾರು ಜಗ್ಗೈತಿ ಮತ್ತು ಇಟ್ಬಿಟ್ಲ, ನಾಳೆ ಮಾಡ್ರಿ ಅನ್ನತ್ತಾಳ ಈಗ.
ಹ್ಞೂ ಅಯ್ಯ ಬೇಡ ಬೇಡ ಮಾಡಿಬಿಡ್ರಿ, ಸ್ವಲ್ಪ ಐತದ ಸಾರು, ಸಾರು ಸ್ವಲ್ಪ ಐತಿ.
ಜಾ ಐತಿ, ಭಾಳ ಐತಿ.
ತರಕಾರಿ ತೊಗೊಂಬರ್ಬೇಕ್ರಿ ಏನಾರ. ತರಕಾರಿ ಅಂಕರು ಇಪ್ಪತ್ತೈದು ಮೂವತ್ತು ರೂಪಾಯಿ ಪಾವು ಕೆ ಜಿ ಅದಾವ್ರಿ. ಏನಾರ ಒಂದು ಥರದ್ದು ಮತ್ತು ಬೆಳಗ್ಗೆ ಒಂದು ಥರದ್ದು ಮಾಡಕ್ಕೆ ಥರ ಬೇಕಾರಲ್ರಿ. ಆಮೇಲೆ ಹೋಗಿರಿ, ಈಗ ಹೋಗಂಗಿಲ್ರಿಪ್ಪ. ಈಗಿನ ಟೈಮ್ ಅಯ್ಯೋ ಎಂಟು ಗಂಟೆ ಹಾಕೊಂತ್ರಿ ಆಗಲಿ, ಟೈಮ್ ನೋಡಿಲ್ಲ ನಾರೀಪ, ಟೈಮ್ ಎಂಟು ಗಂಟೆ ಹಾಕೊಂತ್ರಿ.
ಹ್ಮ್ ಎಂಟು ಗಂಟೆ.
ಹೋಗಿ ಬರ್ತೀನಾರಿಪ್ಪ. ನೀವು ಇದು ಮಾಡ್ತೀರಾ ಅನ್ನಪ್ಪ, ಏನಾರ ಒಂದಿಟ್ಟು ಮಾಡ್ತೀರವ? ನಾ ಹೋಗಿ ತರಕಾರಿ ತೊಗೊಂಬ ಇಲ್ಲ ಹೋಗಿ.
ಹ್ಮ್
ಇಲ್ಲಿ ನೋಡ್ರಿ ಬಂದು ಮಡಿಕಿ ಕಾಳು ತೊಗೊಂಡೇರಿ. ಆಮೇಲೆ ಕಡೆ ಮೂಲಂಗಿ ಸೊಪ್ಪು, ಕರಿಬೇವು, ಕೊತ್ತಂಬರಿ ಎಲ್ಲ ತೊಗೊಂಡೇನ್ರಿ. ಇಲ್ಲಿ ಬಂದು ಮಡಿಕೆ ಕಾಳು ತೊಗೊಂಡು ಹೋಗಿಲ್ಲ, ಮಡಿಕೆ ಕಾಳು ಆತು, ಹುಳ್ಳಿ ಕಾಳು ಆತು, ಹೆಸ್ರು ಕಾಳು ಎಲ್ಲ ಇರ್ತಾವ್ರಿ ಇಲ್ಲಿ. ಇಲ್ಲಿ ನೋಡ್ರಿಪ್ಪ ತರಕಾರಿ ತೊಗೊಂಬಂದೇರಿ ನಾನು. ಹಸೆ ಖಾರ ಇಲ್ರಿ ಮನೆ ಮನೆ ಒಳಗೆ ಮೊದಲು ಹಸೆ ಖಾರ ಆಗ್ಬಿಟ್ಟೈತ್ರಿ, ಹಂಗಾಗಿ ಹಸೆಕಾಯಿ ಅದು ತೊಗೊಂಬಂದೀನಿ. ಹಸೆಕಾಯಿ ಸೋಸ್ಕೊಡ ತುಂಬ ಸೋಸಿ ತೊಳ್ಕೊಡ್ತೀನಿ ರೀ, ಹುರಿತಾ ಅಂತಾರಿಪ್ಪ. ಮೂಲಂಗಿ ಪಲ್ಯ ಮಾಡ್ಬಿಡ್ತೀನಿ ರೀ. ಮೂಲಂಗಿ ಪಲ್ಯ ಒಂದು ನಾಲ್ಕೈದು ದಿನ ಐತನ್ರಿ ಮಾಡಿದ್ದಿಲ್ಲ, ಮತ್ತು ಮೂಲಂಗಿ ತೊಗೊಂಬಂದೀನಿ ರೀ ಈಗ.
ಇಲ್ಲಿ ನೋಡ್ರಿ ಈಗ ಮಮ್ಮಿ ಇದ ಇದ್ರದ್ದು ಹಿಂದಿಂದ ಇದು ತೆಗೆದು ಕೊಟ್ಟಿದ್ರಿ, ತುಂಬ ತುಂಬ ತೆಗೆದು ಕೊಟ್ಟಿದ್ರಿ, ನಾನು ಹುರಿಯತ್ತೇನೆ. ಇಲ್ಲಿ ನೋಡ್ರಿ ಈಗ ಮೆಣಸಿನ್ಕಾಯಿ ಎಲ್ಲ ಹುರಿದು, ಮೆಣಸಿನ್ಕಾಯಿ ಎಲ್ಲ ಹುರಿದ್ಯಾರೆ ನಾನು. ಮಮ್ಮಿ ಇಲ್ಲಿ ಇದು ಮೂಲಂಗಿ ಹೆಚ್ಚಿ ಕೊಡಾರ ಕೊಟ್ಟಾರೆ. ಇದು ಸ್ವಲ್ಪ ಪಲ್ಯ ಮಾಡುವ ಅಂತಂದು ಇದು ಪಲ್ಯ ಮಾಡಿಬಿಡೋಣ್ರಿ ಈಗ.
ಹ್ಞೂ ಇದು ನೋಡ್ರಿ ಇವಾಗ ಇದು ಹಸಿ ಸೊಪ್ಪು ಇದೆಯಲ್ಲ, ಮೂಲಂಗಿ ಸೊಪ್ಪು, ಆಮೇಲೆ ಕಡೆ ಮೆಂತ್ಯ ಸೊಪ್ಪು, ಸ್ವಲ್ಪ ಒಂದು ಅರ್ಧ ಮೂಲಂಗಿನ ಹೆಚ್ಚು ಹಾಕೀನಿ ಇದ್ರಾಗ, ಉಳ್ಳಾಗಡ್ಡಿ ಹೆಚ್ಚಿಕಿನ್ರಿ, ಆಮೇಲೆ ಕಡೆ ಇದನ್ನು ಹಾಕೀನಿ ರೀ, ಮೊಳಕೆ ಕಾಳು ಹಾಕೀನಿ ರೀ. ಇವನ್ನ ಇದಕ್ಕೆ ಉಪ್ಪು ಆಮೇಲೆ ಕಡೆ ಎಣ್ಣೆ ಹಾಕಿದ್ರೆ ಪಚಡಿ ರೆಡಿ ಆಕತ್ರಿ ಇದು. ಈಗ ಉಪ್ಪು ಅದು ಏನು ಹಾಕಂಗಿಲ್ಲ ರೀ, ಈಗ ಸುಮ್ಮನೆ ತೊಳೆದು ಇಟ್ಟು ಬಿಡ್ತೀನಿ ರೀ. ಆಮ್ಯಾಕ ಊಟ ಮಾಡೋ ಮುಂದೆ ಹಾಕ್ತೀನಿ ರೀ ಎಣ್ಣೆ ಉಪ್ಪು. ಟೇಸ್ಟ್ ಆಗತ್ತೆ ರೀ ಮತ್ತು ತಾಕತ್ತು ಬರತ್ತಲ್ರಿಪ್ಪ. ಮತ್ತು ಇದು ಕ್ಯಾಲ್ಸಿಯಂ ಕಡಿಮೆ ಆಗದಾರಂದ್ರೆ ಈ ಥರ ಉಡು ತಿನ್ನಿರಿ ಅಂತ ಹೇಳಿರಿ ನೀವು, ಬೇಸ್ಕೊಂಡು ತಿನ್ನೋದಕ್ಕಿನ್ನ ಅಂತಂದು. ಹಾಗಾಗಿ ನೀವು ಹೇಳಿದ ಪ್ರಕಾರ ನಾನು ಪಚಡಿ ಮಾಡ್ಕೊಂಡು ಮಾಡ್ಕೊಂಡು ಉಣ್ಣಾಕಂತೀನಿ ರೀ. ಹ್ಞೂ ಇಲ್ಲ ರೀಪ ಮೂಲಂಗಿ ಪಲ್ಯ ಮಾಡಾಕತ್ತಾಳ್ರಿ. ಮೆಣ್ಸಿನ್ಕಾಯಿ ಹುರಿದಿಟ್ಟಾಳ, ಆರ್ಬೇಕಂತ್ರಿ ಅವೇನ. ಆಮೇಲೆ ನಾನು ರೊಟ್ಟಿ ಮಾಡ್ತೀನಿ ರೀ. ಏನೇನೋ ಯಪ್ಪ ಜಗ್ಗು ಒಟ್ಟು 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 ಇಟ್ಬಿಟ್ಟಾರ ಇಲ್ಲಿ. ಏನಾಯ್ತೋ ಏನೈತ್ರಿ ಇದು. ಬ್ಯಾಳಿ ಸಾರು ಮಾಡ್ಯಾಳ, ಏನು ಹೊತ್ತಿಸ್ಬಿಟ್ಟ ಅಲ್ಲ ಆಕಿ, ಉಕ್ಕಿಸ್ಬಿಟ್ಟ ನಾನು ಹೊಳಿ ಬ್ಯಾಳಿ ಸಾರು ಉಕ್ಕಿಸ್ಬಿಟ್ಟ ಹೊಡಕಿ. ಹ್ಞೂ ಎಲ್ಲ ಅನ್ನ ಐತಿ ಮತ್ತು ಅನ್ನಕ್ಕೆ ಇಟ್ಟಾರನ. ಹೌದು ಬಿರಿಯಾನಿ ಐತ್ರಿ ಮಧ್ಯಾಹ್ನದ್ದು. ಅಯ್ಯೋ ಇದು ಹಾಲು, ಇದು ಕನ್ನ ಇಟ್ಟಾಡ್ರಿ. ಮತ್ತೆ ಇದು ಇದು ಇನ್ನೂ ಬೆಳೆಸರ ಎಷ್ಟು ಬೆಳೆಸರ ಐತಿ. ಹ್ಞೂ ಈಗ ಅಂಗಡಿಗೆ ಬಂದೆ ನಾನು, ಯಾಕಂದ್ರೆ ಟೈಮ್ ಅಲ್ಲಿ ಒಂಬತ್ತುವರೆ ಆಗ್ಬಿಟ್ಟೈತ್ರಿ ಟೈಮ್. ಬಂದ್ರು ನಮ್ಮ ಮನೆಯವ್ರು. ಟೈಮ್ ನೋಡಿದಾಗ ಆಗಾದ್ರಾಗಂದ್ರೆ ಬಂದ್ಬಿಡ್ತಾರೆ ಇವ್ರು. ಬಂದು ಹೊಲಸು ಮಾಡಿ ಹೋಗದ್ದಾರ ತಗೋರಿ ಅವ್ರು. ಹೌದನ್ರಿ? ಹಾಕಿರೋದಿಲ್ರಿ. ಮೀನಾ ಕೊಟ್ಟು ಕಸಿದು ಕಸ್ದಾಗ ಹಾಕ್ಯಾರ ಅಂತ ನೋಡ್ರಿ ಅವ್ರು.
ಏನು ಮಾಡತ್ತಿ ಮಮ್ಮಿ?
ಇದು ಸೀರೆ ತೆಗೆಡ್ತೀನಿ ತಡಿಮ್ಮ, ಇವ್ರು ಕೊಟ್ಟಿದ್ದು ದೋಸ್ತರು ಮೇಡಮ್ ಕೊಟ್ಟು ಹೋಗಿದ್ದೆ. ಹಾಳು ಇದ್ರಾಗ ಬರಬರ ಅನ್ನಕೈತದ.
ಹಾಂ,
ಅದನ್ನ ತೆಗೆದಿಟ್ಟು ದಾದಿ ಮನ್ ಸೀರೆ ದಾದಿ ಮನ್ ಕೈ ಕೊಟ್ಬಿಡ್ತೀನಿ.
ಹ್ಞೂ,
ಹೌದಿಲ್ಲ? ಚಂದ ಐತಿ ಸೀರೆ ಅಲ್ಲ?
ಚಂದ ಐತಿ, ಮಸ್ತ್ ಐತಿ.
ಕಲರ್ ಮಸ್ತ್ ಐತಿ, ಚಂದ ಐತಿ. ದಾದಿ ಮುಂದೆ ಚಂದ ಐತಿ ಸೀರೆ.
ದಾದಿ ಮಂದ ಮ ಭಾರಿ ಐತಿ.
ಅವ್ರದ ಹಾಳು ಐತಿ ಅನ ಇದ್ರಲ್ಲ ಕುಡ್ಲತ್ತಂದ್ರ ಹಾಳು ಇರೋದು. ಎಷ್ಟು ಚಂದ ಐತಿ ನೋಡ, ವಜ್ಜೆ ಐತಿ ಸೀರೆ. ಅದೇ ಚಂದ ಐತಿಲ್ಲ?
ಹ್ಞೂ, ಚಂದ ಐತಿ.
ಹ್ಞೂ, ಕಲರ್ ಭಾರಿ ಐತಿ, ಕಲರ್ ಮಸ್ತ್ ಐತಿ.
ಹ್ಞೂ
ಅವ್ರ ಟ್ರೆಜರ್ ಒಳಗೆ ಅವ್ರು ಕೊಟ್ಬಿಡ್ತೀನಿ ಈಗ ಇದನ್ನ ತೆಗೆದು.
ಹ್ಞೂ.
ಹೋದಿಲ್ಲ? ಹ್ಞೂ ಅಮ್ಮ, ಬೆಂಗಳೂರ್ಲಿಂತ ರೀ ಆರ್ ಪವನ್ ಅಂತ ಹೇಳಂದ್ರಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಹೆಣ್ಣು ಸಿಗಲಿ, ಒಳ್ಳೇದು, ಒಳ್ಳೆ ರೀತಿಯಿಂದ ಅವ್ರಿಗೆಲ್ಲ ಕಂಕಣ ಬಲ ಕೂಡಿ ಬರಲಿ ಅಂತ ಹೇಳಂದ್ರಿ.
ಹ್ಞೂ ಹ್ಞೂ
ಅವ್ರಿಗೆ ಜಲ್ದಿನ ಕಂಕಣ ಬಲ ಕೂಡಿ ಬರ್ಬೇಕಮ್ಮ.
ಹ್ಞೂ
ಅವ್ರಿಗೆ ಹಂಗೆ ಆಶೀರ್ವಾದ ಮಾಡಿ ಉಡಿ ಕಟ್ರಿ ಅವ್ರಿಗೊಂದು.
ಹ್ಞೂ ಇವ ಬಿ ಫಾತಿಮನ ಆಶೀರ್ವಾದವ. ಏನವ್ರ ಹೆಸರು?
ಪವನ್, ಆರ್ ಪವನ್ ಅಂತ ಹೇಳಂದ್ರಿ.
ಆರ್ ಪವನ್ ಅನ್ನೋರಿಗೆ ಲಘೂನ ವರ ಕನ್ಯೆ ಸಿಗಲಿ, ಲಘೂನ ಕಂಕಣ ಬಲ ಕೂಡಿ ಬರಲಿ, ಅವ್ರ ಅಕ್ಕಿ ಕಾಳು ಲಘೂನ ಅಕ್ಕಿ ಕಾಳಿಂದ ಮುಹೂರ್ತ ಕೂಡಿ ಬರಲಿ ಅಂತೇಳಿ ಬೇಡಿಕೆಂದು ಹುಡುಗಿ ಕಟ್ಟಾಕತ್ತೇನೆ. ಅವ್ರಿಗೆ ಹೇಳ್ದಂಥ ಹುಡುಗಿ ಅವ್ರ ಮನ್ಸಿನ ತಕ್ಕ ಬಿ ಫಾತಿಮಾ ಮಾಡಲಿ ಅಂಥೇಳಿ ಬೇಡ್ಕೆಂದು ಸಿದ್ದಪ್ಪಜ್ಗ ಬಿ ಫಾತಿಮಾಗ ಬೇಡ್ಕೆಂದು ಉಡಿ ಕಟ್ಟಾಕತ್ತೇನೆ ನೋಡುವ.
ಹ್ಞೂ ಹ್ಞೂ
ಅದು ಆತಂದ ಕೂಡ್ಲಿಕ್ಕೆ ಬಂದು ಅವ್ರಿಗೆ ಉಡಿ ತುಂಬಿ ಹೋಗೋಣ.
ಹಾಂ ರೀ.
ಆವ ಆಕತಿ ಒಂದು ಹನ್ನೊಂದು ದಿವಸ ದೇವ್ರ ಮುಂದೆ ದೀಪ ಹಚ್ಚಿ ನೀರು ಕೊಡೋಣ ಅವ್ರಿಗೆ ಕುಡಿಯಾಕ.
ಹ್ಞೂ ರೀ. ಹ್ಞೂ ಹ್ಞೂ
ಹಾಂ, ಜಗಲಿ ಮ್ಯಾಗ ನೀರು ತುಂಬಿಟ್ಟು ಬೆಳಗ್ಗೆ ಒಂದ್ಸಲ ನೀರು ಕೊಡೋಣ ಅವ್ರು ಕುಡಿಯಾಕ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಹಾಂ, ನೀರು ಕೊಡೋನು, ಆಧಾರ ಹಾಕಿ ನೀರು ಕುಡಿಯೋಣ.
ಹ್ಞೂ
ಅವ್ರು ಹೇಳ್ದಂಥ ಕನ್ಯೆ ಸಿಗ್ತತಿ ಅವ್ರಿಗೆ.
ಆಯ್ತು.
ಅಗದಿ ಚಲೋ ಆಕತಿ, ಏನು ಚಿಂತೆ ಮಾಡಬೇಡನು. ಕಂಕಣ ಬಲ ಕೂಡಿ ಬಂದತಿ ಅವ್ರದ್ದು, ಲಘೂನ ಆಕತಿ.
ಮತ್ತು ರೀ ಅದಿತಿ ಅಂತೇಳಂದು, ಆಮೇಲೆ ಕಡೆ ಅಭಿಷೇಕ್ ಅಂತ ಅಂದ್ರಿ.
ಹ್ಞೂ
ಅವರಿಬ್ರಿಗೂ ಆರಾಮ ಇರಂಗಿಲ್ಲ ಅಂತ್ರಿ.
ಹ್ಞೂ
ಅವರಿಗೆ ಆರಾಮಾಗಲಿ, ಅವ್ರಿಗೆ ವಿದ್ಯಾಭ್ಯಾಸ ಚಲೋ ಆಗಲಿ ಅಂಥೇಳಂದು.
ಹ್ಞೂ
ಮತ್ತು ಅವ್ರ ಪಪ್ಪ ಅವ್ರಿಗೇನೋ ಇದ್ರದ್ದು ನೌಕ್ರಿದ್ರಿ ಕಿರಿಕಿರಿ ಐತೆ ಅಂತ್ರಿ, ಅದೆಲ್ಲ ಒಳ್ಳೆ ರೀತಿಯಿಂದ ಆಗಲಿ ಅಂಥೇಳಂದು ಆಶೀರ್ವಾದ ಮಾಡಿರಿ.
ಹ್ಞೂ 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 ಇವ ಬಿ ಫಾತ್ಮಂದು ಓದಿದ್ದ ಮಕ್ಳು ಆರಾಮದಿದ್ದ ಇರ್ಲಿವ, ಅವ್ರ ಹೆದರ್ಕಂದಾಗಂತ ಏನು ಭಯ ಬ ಏನು ಆಗದಂಗೆ ಆರಾಮದಿದ್ದ ಇರಲಿ, ಚಲೋ ಅಭ್ಯಾಸ ಆಗಲಿ ಅವ್ರಿಗೆ, ಚಲೋ ಸಾಲಿದು ಇದ್ದೇ ಹತ್ತಲಿ ಅವ್ರಿಗೆ.
ಮತ್ತು ಉಡಿನ ಕಟ್ರಿ ಮಾರಿಗೆ ಅಂತ.
ಅವ್ರ ಮನ್ಯಾಗ ಎಲ್ಲ ಖುಷಿ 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 ಆಗಿರಲಿ, ಅವ್ರ ಮನ್ಯಾಗ ನಕ್ಕಂತ ಇರಲಿ. ಅವ್ರ ನೌಕರಿ ಏನೈತಿ ಅಗದಿ ಚಲೋ ಎಲ್ಲ ಅವ್ರ ಮ್ಯಾಗ ಯಾರು ಕಿರಿಕಿರಿ ಮಾಡ್ದಂಗೆ ಚಲೋ ಅವ್ರು ನೋಡ್ಕ್ಯಂಡು ಹೋಗಲಿ. ಅವ್ರಿಗೆ ಕೊಟ್ಟು ಎಲ್ಲ ಇದು ದೋಸ್ತರೆಲ್ಲ ಸರಿ ಚಲೋ ಇರಲಿ, ಅವ್ರ ಆಫೀಸ್ನಾಗ ಸರಿಯಾಗಿರಲಿ ಅವ್ರ ಕೂಟ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇವ. ಸಂತೋಷದಿದ್ದ ದೇವರು ಅವ್ರ ಮ್ಯಾಗದಾಗ ಏನು ಚಿಂತೆ ಮಾಡಬೇಡನ್ನು. ಬೀಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಎಲ್ಲ ಆರಾಮಾಕತಿ. ಅವೇನು ಬೇಡ್ಕೊಂಡಿರ್ತಾಗ ಬಂದು ಅವ್ರಿಗೆಲ್ಲ ಸಂತೋಷ ಆಗಿಂದಾಗ ಬಂದು ಬಂದು ಅವ್ರಿಗೆ ಹರಕೆ ಮುಟ್ಟಿಸಿ ಹೋಗೋಣ.
ಮತ್ತು ವಿಶ್ವನಾಥ ಕಲ್ಕೇರಿ ಅಂತ ಅಂದ್ರಿ, ಎಕ್ಸಾಮ್ ಐತಂತ್ರಿ, ಅಮ್ಮನ ಕಡೆಯಿಂದ ಆಶೀರ್ವಾದ ಮಾಡಿಸ್ರಿ ಅಂತ ಹೇಳ್ಯಾರಮ್ಮ. ಅವರಿಗೆ ಆಶೀರ್ವಾದ ಮಾಡಿಬಿಡ್ರಮ್ಮ, ಒಳ್ಳೆಯರಿಂದ ಪಾಸ್ ಆಗಲಿ ಅಂತ ಅಂದ್ರಿ.
ಇವ ವಿಶ್ವನಾಥ ಕಲ್ಕೇರಿ ಕಲ್ಕೇರಿ ಇವ ಚಲೋ ಫಸ್ಟ್ ಕ್ಲಾಸ್ ಪಾಸ್ ಆಗ್ಲಿವ, ಪಾಸ್ ಆಗಲಿ ಅಂತೇಳಿ ದೇವ್ರಿಗೆ ಬೇಡ್ಕೊಂತ ನೋಡು.
ಕಲ್ಕೇರಿ ಅಂತ್ರಿ. ಹ್ಞೂ
ಬೀಪಾತ್ಮಗ ಬೀಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಪಾಸ್ ಆಕಾರ್ತವ ಚಂದಾಗಿ ಬರೀ ಅನ್ನೋ ಫಸ್ಟ್ ಕ್ಲಾಸ್ ಪಾಸ್ ಆಕಾರ.
ಹ್ಞೂ
ಏನು ಚಿಂತೆ ಮಾಡಬೇಡ, ಅವ್ನು ದೇವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಈಗ ಹೋಗಿ ಬರ್ತೀನಿ ರೀ ದರ್ಗಾಕ ನಾನು. ಟೈಮ್ ಆಗೈತ್ರಿ ಆಗಲಿ ಹತ್ತು ಗಂಟೆ ಹತ್ತುವರೆ ಆತೇನ್ರಿ. ಹೋಗನ್ರಿ. ಅದೇನು ದೇವ್ರಿಗೇನು ಯಾವಾಗ ಹೋದ್ರಿ ಏನ್ರಿ, ಹೋಗಿ ಬೇಡ್ಕೊಂಡು ಯಾರ್ದೇನೈತಿ ಎಲ್ಲ ಹರಕಿ ಈಡೇರ್ಸಮ್ಮ ತಾಯಿ ಅಂತ ಹೇಳಿ ಬೇಡ್ಕೊಂಡು ಬರನ್ರಿ. ಊಟ ಮಾಡಿದಾರಿಪ್ಪ ನೀನು?
ಊಟ ಮಾಡಿದೆವ.
ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ್ರಿ. ಟೈಮ್ ಆಗಲಿ ಹನ್ನೊಂದು ಗಂಟೆ ಆತೇನ್ರಿ ಈಗ. ಟೈಮ ನೋಡಿದ್ರಿ, ಯಾಕಂದ್ರೆ ಇವತ್ತು ಲೇಟಾಗಿ ಅಂಗಡಿಯಿಂದ ಬರೋದ ಲೇಟಾಗಿ ಬಂದು ನಾವು ಬಂದು ಮತ್ತು ಉಡಿ ಅದೆಲ್ಲ ಕಟ್ಟೋದಂದ್ರೆ ಸ್ವಲ್ಪ ಲೇಟ್ ಆತು ಇವತ್ತು. ನಾನು ಇವಾಗ ಊಟ ಮಾಡಾಕತ್ತೀನಿ ರೀ. ಹರಿಪ ಇವತ್ತೊಂದು ಏನೋ ರೆಸಿಪಿ ಮಾಡಿದ್ಲರಿಪ್ಪ, ಏನದ?
ಪಾಲಕ್ ಪಡ್ ಗ್ರೇವಿ.
ಗ್ರೇವಿ ರೀ, ಮಸ್ತ್ ಆಗೈತ್ರಿ ಅದು. ನಾವು ಇವಾಗ ಉಣಾಕತ್ತೀವಿ ರೀ. ಮಧ್ಯಾಹ್ನ ಬಿರಿಯಾನಿ ಮಾಡ್ಬಿಟ್ಟಿದ್ವಿ, ಹಂಗಾಗಿ ಉಂಡಿದ್ದಿಲ್ಲ. ಈಗ ಹಾಕೊಂಡು ಉಣಾಕತ್ತೀವಿ, ಮಸ್ತ್ ಆಗೈತ್ರಿ, ಟೇಸ್ಟ್ ಆಗೈತ್ರಿ. ಬಿಟ್ಟೇನವ ಅದನ್ನ?
ಇಲ್ಲ, ನಿನ್ನ ನಾ ಬಿಡ್ತೇನೆ.
ನಾ ಬಿಡ್ತಾ ಅಂತ್ರಿ. ನೋಡ್ರಿ ಅದ್ರ ರೆಸಿಪಿ ಫುಲ್ಲು ಅಂದೊಳಗು ಚಪ್ ರೊಟ್ಟಿ ಒಳಗಂತ ಅಷ್ಟು ಟೇಸ್ಟ್ ಆಗಾಕತೈತ್ರಿ. ನೋಡ್ರಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಯಾಕಂತ ಹೇಳಿದ್ರೆ ನಿಮ್ಮ ಸಪೋರ್ಟ್ನ ಅವಶ್ಯಕತೆ ನಮಗೈತ್ರಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು, ನಿಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ನಾವಿಲ್ಲ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ ಮತ್ತು ಗುಡ್ ನೈಟ್ ರೀ.